ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to RR Couples YouTube channel. ಇವತ್ತು ಫ್ರೆಂಡ್ಸ್ ನಾನು ನಮ್ಮ ಮನೆಯ ದೀಪಾವಳಿ ಹಬ್ಬ ಹೇಗಿತ್ತು ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮೂಲಕ ನಿಮಗೆ ವ್ಲಾಗ್ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಮಳೆ ಹಿಡ್ಕೊಬಿಟ್ಟಿದೆ ಫ್ರೆಂಡ್ಸ್. ದೀಪಾವಳಿ ಹಬ್ಬದ ದಿನ, ಬಲಿಪಾಡ್ಯಮಿ ದಿನ ಫುಲ್ಲು ಮಳೆ ಜಿಟಿ ಜಿಟಿ ಅಂತ ಇತ್ತು. ವೆದರ್ ಅಂತೂ ತುಂಬ ಕೂಲಾಗಿತ್ತು. ಸೊ ಹೇಗೆ ಮಾಡಿದ್ವಿ ನೋಡೋಣ ಬನ್ನಿ.
ಚೆನ್ನಾಗೈತಾ ಅಪ್ಪು?
ಚೆನ್ನಾಗಿ ಚೆನ್ನಾಗೈತೆ.
ನೋಡಿ ನೋಡು, ಇಲ್ಲಿ ನೋಡು, ನೋಡು.
ಹಾಂ, ಚೆನ್ನಾಗೈತೆ.
ಕರೆಕ್ಟಾಗಿ ಕೂತೈತಾ?
ಹಾಂ, ಕರೆಕ್ಟಾಗಿ ಗೊತ್ತಿದೆ.
ಚೆನ್ನಾಗಿ ಕಾಣಿಸ್ತೈತಾ?
ಹಾಂ, ಚೆನ್ನಾಗೈತೆ.
ಚೆನ್ನಾಗಿ ಕರೆಕ್ಟಾಗಿ ಹೇಳು.
ಏ,
ಒಂದ್ ಬಟ್ಟೆ ನೋಡಿ, ಚೆನ್ನಾಗೈತೆ ಇಲ್ವೋ ಹೇಳಲ್ಲ ನೋಡು.
ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗೈತೆ ಅಷ್ಟೇ. ತಲೆ ತಿನ್ಬೇಡ ನನಗೆ.
ಹಾಗೆ ಇಷ್ಟೊತ್ತು ನಮ್ಮ ಮನೆಯವ್ರಿಗೆ ತಲೆ ತಿಂದಿದ್ದಾಯಿತು, ಡ್ರೆಸ್ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ನಮ್ಮ ಹೆಣ್ಮಕ್ಳಿಗೆ ಇನ್ನೇನು, ನಾವು ಡ್ರೆಸ್ ಮಾಡಿಕೊಂಡ್ರೆ, ಹೊಸ ಡ್ರೆಸ್ ಹಾಕ್ಕೊಂಡ್ರೆ ನನ್ನ ಗಂಡ ಏನು ಹೇಳ್ತಾರೆ ಅಂತಲೇ ಅಲ್ವಾ ಎಲ್ಲರಿಗೂ. ಬಟ್ ಆದರೆ ಹಿಂದೆಗಡೆ ಬ್ಯಾಕ್ ಹತ್ರ, ಅಂದರೆ ಸೊಂಟದ ಹತ್ರ ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು. ಮತ್ತು ಕೈ ತೋಳೆಲ್ಲ ಸ್ವಲ್ಪ ಲೂಸ್ ಲೂಸೇ ಇತ್ತು. ಬಟ್ ಆದರೆ ಏನು ಮಾಡೋದು, ಹೋಗಲಿ ಹೊಸ ಬಟ್ಟೆ ಹಾಕ್ಕೊಬೇಕಲ್ಲ ಹಬ್ಬದ ದಿನ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಆ ನಂತರ ಮಳೆ ಬರ್ತಾನೇ ಇತ್ತು, ಹನಿ ಹಾಕ್ತಾನೇ ಇತ್ತು. ಸೊ ನಿರ್ವಯ ಪ್ರಸಂಗ ಏನು ಮಾಡೋಕ್ಕಾಗಲ್ಲ, ಬೇಗ ಪೂಜೆ ಮಾಡ್ಕೊಬೇಕು ಮನೇಲಿ. ಹಬ್ಬದ ದಿನ ಅಂತಲೇ ಅಲ್ಲ, ನನಗೆ ಯಾವಾಗಲೂ ಕೂಡ ಮನೇಲಿ ಬೇಗ ಪೂಜೆ ಆದ್ರೇ ನನ್ನ ಮೈಂಡ್ ತುಂಬ ಚೆನ್ನಾಗಿರುತ್ತೆ. ಅವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಕ್ಕಳು ಕೂಡ ತೀಟ್ಲೆ ಮಾಡ್ತಾನೇ ಇರ್ತವೆ, ಏನಾದರೂ ಕ್ಯಾಮ್ರಾ ಹಾಕಿಟ್ಬಿಟ್ರೆ ಅವ್ರದ್ದೇ ಒಂದು ಲೋಕ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಬಾಗಿಲೆಲ್ಲ ತೊಳೆದು ನಾನು ಕೂಡ ರಂಗೋಲೆಲ್ಲ ಬಿಟ್ಕೋತಾ ಇದ್ದೆ. ಹಾಗೆಯೇ ಬೆಳಗ್ಗೆ ಆಯಿತು ಅಂದರೆ ಹಾಲು ತರೋದು, ಮತ್ತು ಹೂ ತರೋದು, ಮತ್ತು ಪೂಜೆಗೆ ಐಟಮ್ಸ್ ಎಲ್ಲ ತರೋದು, ಒಂದಷ್ಟು ಕೆಲಸ ಇರುತ್ತೆ. ಸೊ ಹಾಗಾಗಿ ಮೂರು ಜನನೂ ಹೊರಟರು ತರೋದಕ್ಕೆ. ಸೊ ನಮ್ಮ ಮನೆಯವರು ಹೋದರೆ ಅಂಗಡಿಗೆ, ಅವರಿಬ್ಬರು ಕೂಡ ಇರೋದಿಲ್ಲ ಮನೇಲಿ, ಸೊ ಜೊತೆಗೆ ಹೋಗ್ತಾರೆ. ಸೊ ಹಾಗಾಗಿ ಎಲ್ಲವನ್ನ ತಂದುಕೊಟ್ರು. ನಾನು ಫಸ್ಟು ಏನು ಕೂಡ ಮಾಡಿಲ್ಲ ಮನೇಲಿ, ನಾಷ್ಟ ಎಲ್ಲ ಮಾಡಿರಲಿಲ್ಲ ನಾನು, ಯಾವುದೇ ಸ್ಪೆಷಲ್ ಕೂಡ ಹಬ್ಬದ್ದು ಮಾಡಿಲ್ಲ. ಹೂವು ಇಟ್ಬಿಟ್ಟು ಮಾಮೂಲಿ ಹಣ್ಣೆಲ್ಲ ಇಟ್ಬಿಟ್ಟು ದೇವರಿಗೆ ಅದನ್ನೇ ನೈವೇದ್ಯ ರೀತಿ ಇಟ್ಬಿಟ್ಟು ಮಾಮೂಲಿ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಏನು ಮಾಡ್ತೀನೋ ಅದನ್ನೆಲ್ಲ ಒಂದೊಂದೇ ಇಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು. ಸೊ ಯಾಕಂದರೆ ಮಕ್ಕಳಿದ್ದಾರೆ ಅಲ್ಲ, ಸೊ ಹಾಗಾಗಿ ಬೇಗ ಪೂಜೆ ಮಾಡ್ಕೊಳ್ಳೋದು ಆಗತ್ತೆ, ಹಾಗೆಯೇ ಹಬ್ಬದ ಅಡುಗೆ ಕೂಡ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಸೊ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಫ್ರೆಂಡ್ಸ್ ಒಂದಷ್ಟು ವಿಷಯಕ್ಕೆ ಬೇಜಾರಾಗ್ಬಿಡತ್ತೆ. ಸೊ ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಹಾಗೆ ಅದನ್ನು ಕೂಡ ಹೇಳ್ತಾ ಇರ್ತೀನಿ, ಶೇರ್ ಮಾಡ್ತೀನಿ, ಸೊ ಕೇಳಿಸ್ಕೊಳ್ಳಿ. ಸೊ ತುಂಬ ಜನಕ್ಕೆ ಈ ರೀತಿ ಆಗತ್ತೆ, ಸೊ ನಾನೊಬ್ಳಿಗೆ ಅಂತಲೇ ಅಲ್ಲ.
ಏನಂದರೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಏನೋ ಒಂದು ಮಾಡ್ತಾ ಇದ್ದೀವಿ, ವೀಡಿಯೋಸ್ ಹಾಕ್ತಾ ಇದ್ದೀವಿ ಅಥವಾ ವ್ಲಾಗ್ ಮಾಡ್ತಾ ಇದ್ದೀವಿ ಇನ್ಸ್ಟಾಗ್ರಾಮಲ್ಲೋ ಅಥವಾ ಯೂಟ್ಯೂಬಲ್ಲೋ ಅಂತ ಹೇಳಿದ್ರೆ, ಯಾವುದೇ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಇದ್ದೀವಿ ಅಂದರೆ ನಾವು ಚೇಂಜ್ ಆಗಬೇಕಾ, ಅದೇ ನಮ್ಮತನವನ್ನು ನಾವು ಕಳ್ಕೊಂಬಿಡ್ಬೇಕಾ, ತುಂಬ ಅಪ್ಡೇಟ್ ಆಗಿರೋ ರೀತಿ ನಾವು ತೋರಿಸ್ಕೊಬೇಕಾ ಜನಕ್ಕೆ? ಈ ರೀತಿ ಡೌಟ್ಸ್ಗಳು ನನಗೆ ಬಂದ್ಬಿಡುತ್ತೆ. ಸೊ ಯಾಕೆ ಅಂದರೆ ಆ ರೀತಿ ನಡ್ಕೊತಾರೆ ನಮ್ಮ ಹತ್ರ. ಸೊ ಏನು ಅಪ್ಡೇಟೇ ಆಗಿಲ್ಲ, ಇರೋ ಥರನೇ ಇದೆಯಾ? ಸೊ ನಾನು ಇನ್ನೊಂದು ಹೊಸ ಹಳೆ ಚಾನಲ್ ಬಗ್ಗೆನೂ ಹೇಳಿದ್ದೀನಿ. ಸೊ ನಾನು ನನ್ನ ಲೈಫ್ ಅದರಲ್ಲೂ ಕೂಡ ಒಂದು 5,000 ಮೇಲೆ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಅದರಿಂದ ನನಗೆ ಯೂಟ್ಯೂಬಿಂದ ಅರ್ನಿಂಗ್ ಕೂಡ ನಾನು ಮಾಡ್ತಾ ಇದ್ದೀನಿ, ದುಡ್ಡು ಕೂಡ ಬರ್ತಿದೆ ಹಳೆ ಚಾನಲಿಂದ, ಓಕೆನಾ? ಸೊ ಅಷ್ಟು ಮಾತ್ರಕ್ಕೆ ನಾನು ತುಂಬ ಏನೋ ಬೆಳೆದ್ಬಿಟ್ಟಿದ್ದೀನಿ, ನಾನೊಂದು ಏನು ಏನು ಹೇಳ್ತಾರೆ ಸೆಲೆಬ್ರಿಟಿ, ಸೆಲೆಬ್ರಿಟಿ ಥರ ನಾನು ಪೋಸ್ ಕೊಡೋದಾಗಿರ್ಬೋದು, ಅಥವಾ ನನ್ನತನವ ನಾನು ಬಿಟ್ಟು ಏನೋ ಒಂದು ಫ್ಯಾಷನ್ ಮಾಡೋದು, ಮತ್ತು ತುಂಬ ಮೇಕಪ್ ಮಾಡೋದು, ಆ ರೀತಿ ಎಲ್ಲ ಇರಬೇಕು ಅಂತ ಜನರು ಬಯಸ್ತಾರೆ. ಏನು ಅಪ್ಡೇಟೇ ಆಗಿಲ್ಲ, ಇದ್ದಂಗೆ ಇದೆಯಾ, ಹಳ್ಳಿ ಗುಗ್ಗು, ಈ ರೀತಿ ಮಾತುಗಳೆಲ್ಲ ಬರುತ್ತೆ. ಸೊ ಇದು ಎಷ್ಟು ಸರಿ ಅಂತ ನೀವೇ ಕಮೆಂಟ್ ಮಾಡಿ. ನನಗೆ ಒಂದು ಮನ್ಸಿಗೆ ನನಗೆ ಬೇಜಾರಾಗ್ಬಿಡುತ್ತೆ. ಸೊ ನಾವು ನಾವಾಗಿರೋದಕ್ಕೆ ಬಿಡೋದಿಲ್ವಲ್ಲ ಜನ ಅನ್ನೋ ಥರ. ಸೊ ಬಟ್ ನಾನು ಎಷ್ಟೇ ಇದು ಬಂದರೂ ನನಗೆ ಏನು ಅಪ್ಡೇಟ್ ಆಗಿರ್ಬೋದು ಅಥವಾ ಚೇಂಜ್ ಆಗೋದಾಗಿರ್ಬೋದು, ನನ್ನ ಮನ್ಸಿಗೆ ಬಂದರೆ ನಾನು ಚೇಂಜ್ ಆಗೇ ಆಗ್ತೀನಿ, ಅಪ್ಡೇಟ್ ಆಗೇ ಆಗ್ತೀನಿ. ಬಟ್ ನಾನು ಈಗ ಇರೋದು ನಾನು ಚೆನ್ನಾಗೇ ಇದ್ದೀನಿ, ನಾನು ಇವಾಗ ಇರೋದು ಕೂಡ ನನಗಿಷ್ಟ. ನಾನು ಮುಂದೆ ಬೇರೆ ಏನಾದರೂ ಅದ್ರಲ್ಲಿ ಚೇಂಜಸ್ ಬೇಕು ಅಂದರೆ ನಾನು ಮಾಡ್ಕೊತೀನಿ ಹೊರತು ತುಂಬ ತೀರಾಮಾನ ಏನೂ ಇಲ್ಲಪ್ಪ, ಅವ್ಳಿಗೇನೂ ಗೊತ್ತಿಲ್ಲ ಅನ್ನೋ ಥರನೂ ಇಲ್ಲ. ನನಗೆ ತುಂಬ ಎಲ್ಲ ಗೊತ್ತಿದೆ, ನಂದೇನು ಇನ್ನೇನಿಲ್ಲ ಅನ್ನೋ ಥರನೂ ನಾನಿಲ್ಲ. ನನ್ನ ಒಂದು ಕ್ಯಾರೆಕ್ಟ್ರು ಹೇಗಿದೆ, ನನ್ನ ಲೈಫ್ ಸ್ಟೈಲ್ ಹೇಗಿದೆ, ನಾನು ಅದೇ ರೀತಿಯೇ ಇದ್ದೀನಿ. ಬೇರೆಯವ್ರ ಹತ್ರ ನಾನು ತೋರಿಸ್ಕೊಳ್ಳೋದಕ್ಕಾಗಲಿ ಅಥವಾ ಇನ್ನೇನೋ ಮಾಡೋದಕ್ಕಾಗಲಿ ನಾನು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. ನನಗೆ ಬೇಕು ಅಂದರೆ ನಾನು ಅದರಲ್ಲಿ ಏನೋ ಒಂದು ಚೇಂಜಸ್ ಮಾಡ್ಕೊಬೋದಷ್ಟೇ, ಬಟ್ ಆದರೆ ಪೂರ್ತಿ ಅಂತೂ ನಾನು ಬದಲಾಗೋದೇ ಇಲ್ಲ. ಇದು ನನ್ನ ಒಂದು ಓನ್ ವರ್ಡ್ಸ್ಗಳು ನಾನು ಹೇಳ್ತಾ ಇರೋದು ಅದ್ರ ಬಗ್ಗೆ. ಸೊ ಯಾರು ಮಾತಾಡಿದ್ದಾರೆ, ಯಾರು ಹೇಳಿದ್ದಾರೆ ಅವ್ರಿಗಂತೂ ಗೊತ್ತಾಗುತ್ತೆ, ಯಾಕಂದರೆ ಅವರು ಕೂಡ ವೀಡಿಯೋ ನೋಡ್ತಾ ಇರ್ತಾರೆ. ಸೊ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಬೆಳಗ್ಗೆನೇ ಪೂಜೆ ಕೂಡ ಮಾಡಿಕೊಂಡೆ. ಮಕ್ಕಳಿಗೆ ನಮ್ಮ ಮನೆಯವರೇ ಸ್ನಾನ ಮಾಡಿಸ್ತಾರೆ. ಹೇಳಬೇಕು ಅಂದರೆ ನಮ್ಮ ಮನೇಲಿ ಇಬ್ಬರೂ ಕೂಡ ಕೆಲಸ ಮಾಡ್ತೀವಿ. ಸೊ ನಾನು ಕೀಳು ನೀನು ಮೇಲು ಅಂತ ನಮ್ಮ ಮನೆಯವ್ರು ಯಾವತ್ತೂ ಆ ರೀತಿ ಭಾವನೆ ನೋಡೋದೇ ಇಲ್ಲ. ಸೊ ಅವರು ಕೂಡ ನನಗೆ ಕೆಲಸ ಮಾಡಿಕೊಡ್ತಾರೆ, ನಾನು ಕೂಡ ಮಾಡ್ತೀನಿ. ಎಲ್ಲದರಲ್ಲೂ ಕೂಡ ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಮಕ್ಳಿಗೆ ಸ್ನಾನ ಮಾಡಿಸಿ ಕರ್ಕೊಂಬಂದರು, ಅವ್ರಿಗೂ ಕೂಡ ನಾನು ನೀಟಾಗಿ ಕೂದಲೆಲ್ಲ ಒರೆಸಿ ಅವ್ರಿಗೆ ಬಟ್ಟೆ ಎಲ್ಲ ಹಾಕಿ ನೆಕ್ಸ್ಟು ನಾವು ನಾಷ್ಟ ಮಾಡ್ತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಹೆವಿ ಇರುತ್ತಲ್ಲ ಕೆಲಸ, ಹಾಗಾಗಿ ಕಾಳು ಗೊಜ್ಜು ಕೂಡ ಮಾಡೋಣ ಅಂತ ಕಾಳು ನೆನೆ ಹಾಕ್ಕೊಂಡಿದ್ದೆ. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಮಧ್ಯ ಮಧ್ಯ ಸಾನ್ವಿ ಕೂಡ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಅವಳ ಸೌಂಡ್ ಏನಾದರೂ ಕೇಳಿಸಿದ್ರೆ ಸಾರಿ, ವಾಯ್ಸ್ ಓವರಿಂಗ್ ಕೊಡಬೇಕಾದ್ರೆ.
ಇವಾಗ ಕಾಳುಗೊಜ್ಜಿಗೆಲ್ಲ ಏನು ಬಾಳೆಕಾಯಿ ಮತ್ತು ತರಕಾರಿ ಎಲ್ಲ ಬೇಕಾಗುತ್ತಲ್ಲ, ಅದನ್ನೆಲ್ಲ ನಮ್ಮ ಮನೆಯವರು ಹೆಚ್ಚಿಕೊಡ್ತಾ ಇದ್ದಾರೆ. ಸೊ ನಾನು ಕೂಡ ಒಂದು ಕಡೆ ಪಲಾವ್ ಮಾಡ್ಕೊತಾ ಇದ್ದೀನಿ. ಡಬಲ್ ಬೀನ್ಸ್ ಕೂಡ ನಾನು ನೆನೆ ಹಾಕಿದ್ದೆ, ಕಡಲೆಕಾಳು ಕೂಡ ನಾನು ನೆನೆ ಹಾಕಿದ್ದೆ. ಅದನ್ನು ಹಾಕಿ ಕಾಳುಗೊಜ್ಜು ಮಾಡ್ತಾ ಇದ್ದೀನಿ. ಡಬಲ್ ಬೀನ್ಸು ಸ್ವಲ್ಪ ಕಾಳುಗೊಜ್ಜಿಗೆ ಹಾಗೆಯೇ ಸ್ವಲ್ಪ ಪಲಾವಿಗೆ ಹಾಕಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಡಬಲ್ ಬೀನ್ಸ್ ಹಾಕಿ ಪಲಾವ್ ಸಖತ್ತಾಗಿತ್ತು, ಮತ್ತು ಕಾಳುಗೊಜ್ಜು ಕೂಡ ತುಂಬ ಚೆನ್ನಾಗಿತ್ತು. ಯಾವುದೂ ಕೂಡ ನಾನು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು ಆಲ್ರೆಡಿ. ಮತ್ತು ನಮ್ಮ ಮನೆಯವರು ಕಾಯಿ ತುರ್ಕೊಡ್ತಾ ಇದ್ದಾರೆ, ಮತ್ತು ನಾನು ಕೂಡ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ನನಗೆ ತುಂಬ ಖುಷಿ ಏನಂದರೆ, ನಾನು ನಮ್ಮ ಮನೆಯವ್ರನ್ನ ಪಡೆದಿರೋದಕ್ಕೆ. ಎಲ್ಲದರಲ್ಲೂ ನನಗೆ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲದರಲ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಬೆಳಿಗ್ಗೆ ಈ ರೀತಿ ಇತ್ತು, ಎಲ್ಲ ಕೂಡ ಮುಗಿಸಿ ನಾಷ್ಟ ಕೂಡ ಆಗಿ ನಾನು ಕೂಡ ಸ್ವಲ್ಪ ಎಡಿಟಿಂಗು ಇದ್ದೇ ಇದೆಯಲ್ಲ, ಯೂಟ್ಯೂಬರ್ ಆಗಿ ಎಡಿಟಿಂಗು ಮತ್ತು ವೀಡಿಯೋ ಎಲ್ಲ ಮಾಡಬೇಕಿತ್ತು, ಇನ್ಫಾರ್ಮೇಟಿವ್ ವಿಡಿಯೋ ಬಗ್ಗೆ ಎಲ್ಲ ಮಾಡಬೇಕಿತ್ತು. ಸೊ ಬಾಲಗ್ರಹದ ಬಗ್ಗೆ ಹಾಕಿದ್ದೀನಿ ಅದರಲ್ಲಿ ನಾನು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ಅದನ್ನು ನಾನು ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಪ್ಪ ಮಕ್ಕಳು ಹೋಗಿಬಿಟ್ಟು ಲೋಕ್ಸರದ ಗಿಡ ಇರಲಿಲ್ಲ, ಲೋಳೆ ಸರ ಅಂತ ಹೇಳ್ತಾರೆ, ಲೋಕ್ಸರ ಅಂತ ಹೇಳ್ತಾರೆ, ಅದು ಗಿಡ ಇರಲಿಲ್ಲ, ಇತ್ತು ಫಸ್ಟು, ಅದು ಎಲ್ಲ ಒಣಗೋಗ್ಬಿಟ್ಟಿತ್ತು. ತುಂಬ ಕಣ್ದೃಷ್ಟಿ ಆದರೆ ಒಣಗೋಗ್ಬಿಡುತ್ತಂತೆ ಅದು, ಬಟ್ ಮನೇಲಿದ್ದರೆ ತುಂಬ ಒಳ್ಳೆಯದು. ಅದನ್ನು ಮನೆ ಒಳಗಡೆನೂ ಕೂಡ ಸ್ವಲ್ಪ ಇಡಬೇಕು, ಮತ್ತು ಬಾಗಿಲಿಗೂ ಕೂಡ ಕಟ್ಟಬೇಕು, ಮತ್ತು ಆಚೆಗಡೆನೂ ಕೂಡ ಇಡಬೇಕು. ಅದು ಅಷ್ಟು ಒಳ್ಳೆಯದು ನಮ್ಮ ಫೇಸ್ಗೆ, ಹೆಲ್ತ್ಗೆ, ಮತ್ತು ವೆಲ್ತ್ಗೆ, ಮನೆಗೆ ಎಲ್ಲದಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ತೊಗೊಂಬಂದರು. ದೊಡ್ಡ ಪಾಟು ಖಾಲಿ ಇತ್ತು ಅದು, ಅದಕ್ಕೆ ತುಳಸಿ ಗಿಡನ ಹಾಕಿಬಿಟ್ಟು ಎರಡು ತುಳಸಿ ಗಿಡ ಇತ್ತು ಸಪ್ರೇಟ್ ಸಪ್ರೇಟ್, ಅದು ಪೂರ್ತಿ ಒಂದು ಪಾಟಿಗೆ ಹಾಕಿ ಇನ್ನೊಂದು ಪಾಟಿಗೆ ಲೋಕ್ಸಾರ ಲೋಳೆ ಸರ ಹಾಕೋಣ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಇದ್ವಿ. ಸೊ ಅವ್ರು ಹೋಗಿ ತೊಗೊಂಬಂದರು, ಅದೇ ರೀತಿ ಅವರು ಹಾಕ್ತಾ ಇದ್ದಾರೆ. ನಾನು ನನ್ನ ಪಾಡಿಗೆ ನಾನು ಒಳಗಡೆ ಬ್ಯುಸಿಯಾಗಿದ್ದೆ. ಸೊ ಬೆಳಿಗ್ಗೆ ಕಾಳುಗೊಜ್ಜು ಮತ್ತು ಪಲಾವ್ ಮಾಡ್ಕೊಂಡಿದ್ದೆ. ಸೊ 3 ದಿನ ದೀಪಾವಳಿ ಇರುತ್ತೆ. ಎಸ್ಟರ್ಡೇ ನಾನು ಪಾಯಸ ಮಾಡಿದ್ರಿಂದ, ಅಂದರೆ ಅಮಾವಾಸ್ಯೆ ದಿನ ಪಾಯಸ ಮಾಡಿದ್ದೆ. ನೆಕ್ಸ್ಟು ಬಲಿಪಾಡ್ಯಮಿ ದಿನ ನಾನು ಇದು ಸ್ವೀಟಿಗೆ ಕೇಳ್ತಾನೆ ಇದ್ದ ಅಮ್ಮೋಗು, ಗುಲಾಬ್ ಜಾಮೂನ್ ಮಾಡು, ಗುಲಾಬ್ ಜಾಮೂನ್ ಮಾಡು, ಜಾಮೂನ್ ಮಾಡಮ್ಮ ಅಂತ ಹೇಳಿಬಿಟ್ಟು, ಹಾಗಾಗಿ ಜಾಮೂನ್ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಹಿಂದಿನ ದಿನ ಪಾಯಸ ಮತ್ತು ಬೋಂಡ ಎಲ್ಲ ಮಾಡಿದ್ದೆ. ಇವತ್ತು ಕಾಳುಗೊಜ್ಜು, ಪಲಾವು, ಅನ್ನ ಸಾಂಬಾರು, ಮಾಮೂಲಿ ತಿಳಿ ಸಾಂಬಾರು ಥರ ಮಾಡ್ಕೊಂಡಿದ್ದೆ, ತಿಳಿ ಸಾಂಬಾರು ಅನ್ನ ಮತ್ತು ಜೊತೆಗೆ ಗುಲಾಬ್ ಜಾಮೂನ್ ಮಾಡೋಣ ಅಂತ ಹೇಳ್ಕೊಂಡಿದ್ದೆ. ಸೊ ಇವರು ಪಾಟಿಗೆಲ್ಲ ಗಿಡ ಎಲ್ಲ ಹಾಕೋಷ್ಟ್ರಲ್ಲಿ ನಾನು ಕೂಡ ಗುಲಾಬ್ ಜಾಮೂನ್ಗೆಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ ಒಳಗಡೆ ನಾನು. ಇವರು ಪಾಟ್ಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ, ತುಳಸಿ ಗಿಡ ಕೂಡ ಹಾಕಿದ್ದಾರೆ, ಹಾಗೆ ಲೋಕ್ಸರ ಕೂಡ ಹಾಕಿದ್ದಾರೆ. ನಾನು ಇಲ್ಲಿ ಜಾಮೂನ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಫಸ್ಟು ಪಾಕಕ್ಕೆ ಇಟ್ಕೊಂಬಿಡೋಣ, ಪಾಕ ಆದರೆ ಗುಲಾಬ್ ಜಾಮೂನ್ ಆದಂಗೆ. ಸೊ ಪಾಕಕ್ಕೆ ಇಟ್ಕೊಂಬಿಟ್ಟು ನನ್ನ ಪಾಡಿಗೆ ನಾನು ಕಲಸಿ ಮೊದಲೇ ಇಟ್ಬಿಟ್ಟಿದ್ದೆ ಗುಲಾಬ್ ಜಾಮೂನು. MTR packet ತೆಗ್ದು ಅದನ್ನು ಒಂದು ಪ್ಯಾಕೆಟ್ ಸಾಕು ನಮಗೆ 4 ಜನಕ್ಕೆ ಅಂತ ಹೇಳಿಬಿಟ್ಟು ಹೆವಿ ಮಾಡಿಕೊಂಡ್ರು ಏನು ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ತಿನ್ನಬೇಕು, ತುಂಬ ಕೋಲ್ಡ್ ಆಗಿಬಿಡುತ್ತೆ ಮಕ್ಳಿಗೂ ಕೂಡ. ಇವಾಗ ಸ್ವಲ್ಪ ವೆದರ್ ಹಾಗೆ ಇರೋದ್ರಿಂದ ಅಲ್ಲಿಂದ ಅಲ್ಲಿಗೆ ಖಾಲಿ ಆಗೋ ರೀತಿ ನಾನು ಮಾಡ್ಕೊಂಡಿದ್ದೆ. ಒಂದು ಪ್ಯಾಕೆಟಲ್ಲಿ ಒಂದು 25 to 30 ಆಗುತ್ತೆ ಅಂತ ಅದರಲ್ಲಿ ಹಾಕಿರ್ತಾರೆ, ಬಟ್ ತುಂಬ ಸಣ್ಣದಾಗಿ ಕಟ್ಟಬೇಕು ಅದನ್ನು. ಹಾಗಾಗಿ ನಾನು ತುಂಬ ಮೀಡಿಯಮ್ ಆಗಿ ಕಟ್ಕೊಂಡು ಗುಲಾಬ್ ಜಾಮೂನ್ ಕೂಡ ಮಾಡಿಕೊಂಡೆ. ಸೊ ಬೆಳಿಗ್ಗೆಯಿಂದ ಎಲ್ಲ ಮಾಡಿದ್ದು ಕೂಡ ಗುಲಾಬ್ ಜಾಮೂನು ಅದು ಇದು ಎಲ್ಲ ಮಾಡಿದ್ದು ಕೂಡ ಪಾತ್ರೆಯಲ್ಲಿ ಸಿಂಕಲ್ಲಿ ಒಂದು ಮಂಡಿ ಬಿದ್ದಿತ್ತು, ಒಂದು ಹೊರೆ. ಸೊ ಬೆಳಿಗ್ಗೆ ನಾಷ್ಟ ನಾವು ಏನೇ ಹಬ್ಬ ಮಾಡಿದ್ರೂ ಕೂಡ ಒಟ್ಟಿನಲ್ಲಿ ಪಾತ್ರೆ ಡಿಪಾರ್ಟ್ಮೆಂಟ್ ಕೂಡ ಬೇಗ ಹಾಗೆ ಸಿಕ್ಬಿಡುತ್ತೆ. ಸೊ ಎಲ್ಲ ಕೂಡ ಆಯಿತು. ಸೊ ಪಾತ್ರೆ ಕೂಡ ತೊಳೆದೆಲ್ಲ ಇಟ್ಬಿಡೋಣ. ಸೊ ಈವ್ನಿಂಗು ಏನು ನಮ್ಮ ಬೆಳಕಿನ ಹಬ್ಬ ದೀಪಾವಳಿ ಅಂತ ಹೇಳಿದ್ರೆ ಈವ್ನಿಂಗೇ ಅಲ್ವಾ ಸ್ಟಾರ್ಟ್ ಆಗೋದು. ದೀಪ ಹಚ್ಚೋದ್ರಿಂದ, ಪಟಾಕಿ ಹೊಡೆಯೋದ್ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಗೆ ಪಟಾಕಿ ಹೊಡೆಯೋದ್ರಲ್ಲಿ ತುಂಬ ಜನ ಕಣ್ಣಿಗೆ ಎಫೆಕ್ಟ್ ಮಾಡ್ಕೊತಾ ಇದ್ದಾರೆ, ನೋವು ಮಾಡ್ಕೊತಾ ಇದ್ದಾರೆ. ಏನಂದರೆ ಬೆಳಕಿನ ಹಬ್ಬ, ನಾವು ಬೆಳಕು ಬರಬೇಕು ಅಂತ ಆಚರಣೆ ಮಾಡಬೇಕೇ ಹೊರತು ಅವತ್ತಿನ ದಿನವೇ ನಾವು ಕಣ್ಣು ಕಳ್ಕೊಳ್ಳೋದು, ನಾವು ಕತ್ಲೆಗೆ ಹೋಗುವಂಥ ಕೆಲಸವನ್ನು ಮಾಡಬಾರ್ದು. ಸೊ ಚಿಕ್ಕ ಮಕ್ಳ ಕೈಲೆಲ್ಲ ಪಟಾಕಿ ಕೊಟ್ಟು ಅವ್ರ ಕಣ್ಣು ಕೂಡ ಸಿಡಿದು ಎಷ್ಟೋ ನ್ಯೂಸ್ ಚಾನಲಲ್ಲಿ ತೋರಿಸ್ತಾ ಇದ್ರು. ತುಂಬ ಭಯ ಆಗ್ಬಿಡ್ತು, ತುಂಬ ಬೇಜಾರು ಕೂಡ ಆಯಿತು. ಕಣ್ಣಿಂದ ರಕ್ತ ಕೂಡ ಬರ್ತಾಯಿತ್ತು, ಬ್ಲಡ್ ಕೂಡ. ಆ ರೀತಿ ನೋವು ಸಂಕಟ ನೋಡೋದಕ್ಕಾಗೋದಿಲ್ಲ. ಸೊ ದಯವಿಟ್ಟು ಆದಷ್ಟು ಏನು ಪಟಾಕಿಗಳು ಹಚ್ಚಿ ಬೇಡ ಅಂತಿಲ್ಲ, ಬಟ್ ಆದರೂ ಹುಷಾರಾಗಿರಿ. ಹಾಗೆ ಮಕ್ಳ ಕೈಲಿ ಪಟಾಕಿಯನ್ನು ಕೊಡಬೇಕಾದ್ರೆ ಒಂದ್ಸಲ ಯೋಚನೆ ಮಾಡಿ, ನೀವು ಕೂಡ ಜೊತೆಗಿದ್ದು ಓಡಿಸೋದು ಬೆಸ್ಟು ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಸೊ ನಾನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅಲ್ಲಿಂದ ಅಲ್ಲಿಗೆ ಕ್ಲೀನ್ ಮಾಡಿಕೊಂಡ್ರೆ ನಿಜಕ್ಕೂ ನೀಟಾಗಿರುತ್ತೆ ಮನೆ. ಬಿಟ್ಬಿಟ್ವಿ ಅಂದರೆ ಮತ್ತೆ ಮಾಡೋದಕ್ಕೂ ನಮಗೂ ತ್ರಾಸಾಗುತ್ತೆ, ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಜಾಮೂನ್ ಕೂಡ, ಗುಲಾಬ್ ಜಾಮೂನ್ ಕೂಡ ಮಾಡಿಟ್ಟಿದ್ದೀನಿ. ಮಾಡಿದ ತಕ್ಷಣ ತಿನ್ನೋಕ್ಕಾಗಲ್ಲ ಅದನ್ನ, ಏನು ಪಾಕದಲ್ಲಿ ನೆನೆ ಹಾಕಬೇಕು, ಅವಾಗ ತುಂಬ ಸಖತ್ತಾಗಿ ಬರುತ್ತೆ ಗುಲಾಬ್ ಜಾಮೂನ್. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಆಲ್ರೆಡಿ ನಾನು ನೆನೆಸಿ ಅಂದರೆ ಹಾಕಿ ಇಟ್ಟಿದ್ದೆ, ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗುಲಾಬ್ ಜಾಮೂನ್. ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅವತ್ತಿನ ದಿನಕ್ಕೆ ಖಾಲಿ ಆಗಿಬಿಡ್ತು ಗುಲಾಬ್ ಜಾಮೂನು. ಆ ನಂತರ ಈವ್ನಿಂಗು ಇದ್ದೇ ಇದೆಯಲ್ಲ. ಸೊ ನಾನು ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಇದು ದೀಪಾವಳಿ ಹಬ್ಬದ್ದು. ಸೊ ದೀಪವನ್ನು ಹಚ್ಚೋದ್ರ ಮೂಲಕ, ಪಟಾಕಿಯನ್ನು ಹೊಡೆಯೋದ್ರ ಮೂಲಕ ಇವತ್ತಿನ ಒಂದು ದೀಪಾವಳಿಯ, ಈ ವರ್ಷದ ದೀಪಾವಳಿಯ ಹಬ್ಬವನ್ನು ನಾವು ಅಲ್ಲಿಗೆ ಆಚರಣೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ, ತುಂಬ ಖುಷಿಯಾಗಿದ್ವಿ, ತುಂಬ ಚೆನ್ನಾಗಿದ್ವಿ. ಅಂದರೆ ಏನು ಮೇಯ್ನು ಅಂದರೆ ಗಂಡ ಹೆಂಡ್ತಿ ಎಷ್ಟು ಹೊಂದಾಣಿಕೆಯಿಂದ, ಎಷ್ಟು ಒಬ್ರಿಗೊಬ್ಬರು ಕೆಲಸದಲ್ಲಿ ಸಹಾಯ ಮಾಡಿಕೊಂಡು ಒಬ್ರಿಗೊಬ್ಬರು ನೆರವಾಗಿ ನಿಲ್ತಾರೋ ಆ ಮನೇಲಿ ಸುಖ ಶಾಂತಿ ನೆಮ್ಮದಿ ಏನು ಕೊರತೆ ಇರೋದಿಲ್ಲ. ಸೊ ನಮ್ಮ ದೀಪಾವಳಿ ಹಬ್ಬ ಈ ರೀತಿ ಇತ್ತು, ನಿಮ್ಮದು ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮದು ಕೂಡ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you so much friends, love you all, bye.